Raghavendra ಮಹಾತ್ಮೆ ಸೀರಿಯಲ್ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಆದ್ರೆ ಈಗ ಸೀರಿಯಲ್ನಲ್ಲಿ ಬಹುದೊಡ್ಡ ಬದಲಾವಣೆಯಾಗಿದೆ. ಧಾರಾವಾಹಿ ಇನ್ನು ಮುಂದೆ ಪ್ರತಿದಿನ ಪ್ರಸಾರವಾಗೋದಿಲ್ಲ, ಕೇವಲ ವಾರಾಂತ್ಯ ಅಂದ್ರೆ ಶನಿವಾರ ಮತ್ತೆ ಭಾನುವಾರ ಒಂದು ಗಂಟೆಗಳ ಸಂಚಿಕೆ ಬರುತ್ತೆ. ವೀಕೆಂಡ್ನಲ್ಲಿ ಅದು ಆರು ಗಂಟೆಯಿಂದ ಏಳು ಗಂಟೆ ತನಕ ಒನ್ ಅವರ್ ಎಪಿಸೋಡ್ ಇರುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಲೇಬೇಕು. ಯಾಕೆಂದ್ರೆ ಇಷ್ಟು ದಿವಸ ಪ್ರತಿ ದಿವಸ ನಾವು ಒಂಬತ್ತು ಗಂಟೆಗೆ ನೋಡ್ತಾ ಇದ್ವಿ, ಬಟ್ ಈಗ ಪ್ರತಿ ದಿವಸ ಬರೋದಿಲ್ಲ. ಸೊ ವೀಕೆಂಡ್ ತನಕ ಕಾಯಲೇಬೇಕು. ಅಭಿಮಾನಿಗಳ ನೆಚ್ಚಿನ ದೇವರ ಧಾರಾವಾಹಿ ಸ್ವಾಮಿ ರಾಯರ ದ್ವಾರ ಧಾರಾವಾಹಿ ರಾಘವೇಂದ್ರ ಸ್ವಾಮಿ ಮಹಾತ್ಮೆ ಅಂತ ಎಲ್ಲರಿಗೂ ಕೂಡ ಇಷ್ಟವಾಗಿತ್ತು. ಅತಿ ಹೆಚ್ಚು ಟಿ ಆರ್ ಪಿ ಸಹ ಪಡೆದುಕೊಂಡಿತ್ತು. ಈಗ ಉತ್ತಮವಾದಂಥ ಟ್ವಿಸ್ಟ್ ಯಾವ ರೀತಿ ಮುಂದೆ ಬದಲಾವಣೆಗಳಾಗ್ತಾ ಇದೆ ಎಲ್ಲವೂ ಕೂಡ ತೋರಿಸ್ತಾ ಇದ್ರು. ಆದರೆ ಈಗ ಧಾರಾವಾಹಿಯ ಸಮಯವೇ ಬದಲಾವಣೆ ಆಗಿದ್ದು ಸಾಕಷ್ಟು ಜನರಿಗೆ ಬೇಸರವೂ ಕೂಡ ತರಿಸಿದೆ. ಪ್ರತಿದಿನ ನೋಡಿ ಎಲ್ಲರೂ ಕೂಡ ಇಷ್ಟಪಟ್ಟು ಅದಕ್ಕೇನು ಅಡಿಕ್ಟ್ ಆಗಿಬಿಟ್ಟಿದ್ರು. ಆದರೆ ಈಗ ವೀಕೆಂಡ್ ಜನ್ ತನಕ ಕಾಯಲೇಬೇಕಲ್ಲ, ಜನರಿಗಂತೂ ತುಂಬಾ ಕ್ಯೂರಿಯಾಸಿಟಿ. ಸೊ ಹೀಗಾಗಿ ಎಲ್ಲರೂ ಕೂಡ ರಿಕ್ವೆಸ್ಟನ್ನು ಮಾಡ್ತಾ ಇದ್ದಾರೆ ಡೈರೆಕ್ಟರ್ಗೆ, ಧಾರಾವಾಹಿಯ ಟೀಮ್ ಮೆಂಬರ್ಸ್ಗೆ, ಪ್ರತಿದಿನ ಪ್ರಸಾರ ಮಾಡಿ ಹಾಗೆ ಹೀಗೆ ಅಂತ. ಬಟ್ ಧಾರಾವಾಹಿಯಲ್ಲಿ ಬದಲಾವಣೆ ಆಗಿದೆ, ಪ್ರತಿದಿನ ಬರೋದಿಲ್ಲ, ಕೇವಲ ವೀಕೆಂಡ್ನಲ್ಲಿ ಒನ್ ಅವರ್ ಎಪಿಸೋಡ್ ಬರುತ್ತೆ. ಮಿಸ್ ಮಾಡೋದು ಎಲ್ಲರೂ ಕೂಡ ನೋಡ್ಬೋದು. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ರಾಘವೇಂದ್ರ ಮಹಾತ್ಮ ಧಾರಾವಾಹಿ ನಿಮಗೂ ಕೂಡ ಇಷ್ಟನಾ? ಎಸ್ ಅಂತ ಕಮೆಂಟ್ ಮಾಡಿ.